ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಪ್ರಜಾಪ್ರಭುತ್ವದ ಹಬ್ಬ ನಡೆಯಲು ಕೇವಲ 3 ದಿನ ಬಾಕಿ ಇದೆ. ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ತಾಲೂಕು ಆಡಳಿತ ಸ್ವೀಪ್ ಸಮಿತಿಯ ವತಿಯಿಂದ ವಿಶೇಷವಾಗಿ ಮತದಾನ ಜಾಗೃತಿ ನಡೆಸಲಾಯಿತು. ಕ್ಷೇತ್ರದ ಪ್ರತಿಯೊಬ್ಬರು ಮತದಾರರು ಮೇ 7ರ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಲೇಬೇಕು ಎನ್ನುವ ಜಾಗೃತಿಯ ಅಂಗವಾಗಿ ಇಲ್ಲಿನ ತಾಲೂಕು ಆಡಳಿತ ಸ್ವೀಪ್ ಸಮಿತಿಯ ವತಿಯಿಂದ ಚುನಾವಣಾ ಅಧಿಕಾರಿ ಯತೀಶ್ ಆರ್ ನೇತೃತ್ವದಲ್ಲಿ ಶನಿವಾರ ವಿಶೇಷ ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಅಧಿಕಾರಿಗಳೆಲ್ಲರೂ ಸಂಪ್ರದಾಯದ ಬಟ್ಟೆಯನ್ನು ಧರಿಸಿ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಳ್ಳುವ ಮೂಲಕ ಜನರ ಗಮನ ಸೆಳೆದರು. ಜೊತೆಗೆ ಇಲ್ಲಿನ ಸಾಗರ್ ಹೋಟೆಲ್ ವೃತ್ತದಲ್ಲಿ ಯೋಗ ಗುರು ವನಶ್ರೀ ಮಂಜಪ್ಪರವರ ಮಾರ್ಗದರ್ಶನದಲ್ಲಿ ಯೋಗ, ಡೊಳ್ಳು ಕುಣಿತ ಹಾಗೂ ನಾಟ್ಯ ತರಂಗ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಭರತನಾಟ್ಯ ನಡೆಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ಉಪವಿಭಾಗ ಅಧಿಕಾರಿ ಆರ್ ಯತೀಶ್, ತಹಸೀಲ್ದಾರ್ ಕಲಿಮುಲ್ಲಾ ಮಾತನಾಡಿದರು. ತಹಸೀಲ್ದಾರ್ ಕಲಿಮುಲ್ಲಾ, ಇಇಒ ಸುನೀತಾ, ನಗರಸಭೆಯ HK Nagappa, VT ಸ್ವಾಮಿ, ವಿವಿಧ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ನಗರಸಭೆಯ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನು ನೆನಪ ಮಾಡಬೇಕು ಹಾಗೂ ನಮ್ಮ ಜವಾಬ್ದಾರಿ ಕೂಡ ಎಲ್ರಿಗೂ ನೆನಪಾಗಬೇಕು ಅನ್ನೋ ಕಾರಣಕ್ಕೆ ಇದೊಂದು ನೂತನ ಇದನ್ನ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲರೂ ತಾವು ಸಹಕರಿಸಿ ಎಲ್ಲರೂ ಬಹಳ ಚಂದವಾಗಿ ರೆಡಿಯಾಗಿ ಬಂದಿದ್ದೀರಿ. ತಮ್ಮೆಲ್ರಿಗೂ ನನ್ನ ಚುನಾವಣಾ ಇಲಾಖೆ ಕಡೆಯಿಂದ, ಸ್ವೀಪ್ ಸಮಿತಿಯಿಂದ ಧನ್ಯವಾದಗಳು. ಎಲ್ಲರೂ ದಯವಿಟ್ಟು ಮತದಾನದ ಬಗ್ಗೆ ಜಾಗೃತಿಯನ್ನ ಇವತ್ತು ನಾವು ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೇವೆ. 6ನೇ ತಾರೀಕು, 7ನೇ ತಾರೀಕು ಇದನ್ನ ನೀವು ದಯವಿಟ್ಟು ಮನೆ ಮನೆಗೆ ತಗೊಂಡು ಹೋಗ್ಬೇಕು. ನಿಮ್ಮ ಮನೆಯವರೆಲ್ಲ ಮತದಾನ ಮಾಡೋ ರೀತಿ ನೀವು ನೋಡ್ಕೋಬೇಕು. ಇಷ್ಟು ದಿನ ನಾವೇನು ಶ್ರಮ ಪಟ್ಟಿದ್ದೀವಿ 2 ತಿಂಗಳು ಚುನಾವಣೆಗಾಗಿ, ಅದು ಯಶಸ್ವಿ ಆಗಬೇಕು. ನಾವು 90% ಮತದಾನವನ್ನ ಮುಟ್ಲೇಬೇಕು. ಮಕ್ಕಳು ಇವತ್ತು ಬಹಳಷ್ಟು ಆಸಕ್ತಿಯಿಂದ ಬಂದಿದ್ದಾರೆ. ಕಾರಣ ಅವ್ರ ಭವಿಷ್ಯಕ್ಕಾಗಿ ನಾವೆಲ್ಲ ಮತದಾನ ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನ ನೆನಪಿಟ್ಕೊಂಡು ತಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ತಾವು ಮತದಾನ ಮಾಡಿ ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಕರೀತಾನೆ.
ಈ ಒಂದು ಕಾರ್ಯಕ್ರಮ ನಮ್ಮ ಮಾನ್ಯ ಉಪವಿಭಾಗಾಧಿಕಾರಿಗಳ ಕನಸಾಗಿತ್ತು. ಎಲ್ಲರೂ ಸಹ ಸಾಂಪ್ರದಾಯಿಕ ಉಡುಗೆ ತೊಡರು ನಮ್ಮ ಸಾಗರದ ವಿಧಾನಸಭಾ ಕ್ಷೇತ್ರದ ಜನರ ಒಂದು ಮತದಾನದ ಜಾಗೃತಿಯನ್ನು ನಾವು ಮೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ನಮ್ಮ ಸಾಗರದ ಮತದಾರರಲ್ಲಿ ಎಲ್ಲರೂ ಸಹ ದಿನಾಂಕ 7/5/2024ರಂದು ನಡೆಯುವಂತಹ ಮತದಾನ ದಿನದಂದು ದಯವಿಟ್ಟು ಎಲ್ಲರೂ ಸಹ ಮತದಾನ ಕೇಂದ್ರಗಳಿಗೆ ತೆರಳಿ ಮತದಾನ ಮಾಡುವಂತೆ ಮತ್ತೊಮ್ಮೆ ನಾವೆಲ್ಲರೂ ಸಹ ತಾಲೂಕು ಆಡಳಿತ ಪರವಾಗಿ, ಉಪವಿಭಾಗಾಧಿಕಾರಿಗಳ ಕಚೇರಿಯ ಪರವಾಗಿ, ನಮ್ಮ ಮಾನ್ಯ ಎಸಿ ಸಾಹೇಬರ ಪರವಾಗಿ ಹೃದಯಪೂರ್ವಕವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಈಗ ನಮ್ಮ ಭರತನಾಟ್ಯದ ಕಲಾವಿದರು ಬಂದಿದ್ದಾರೆ. ಅವರು ನಮ್ಮ ಕಲೆಯನ್ನು ಪ್ರದರ್ಶನ ಮಾಡಬೇಕು.
ನೀನು ಇದೆ ಚೆನ್ನಾಗಿದೆ.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ. ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ
ಪ್ರಮುಖ ಕರ್ತವ್ಯ. ಹಾಗೆ ನಮಗೆ ಮತದಾನದ ಮೂಲಕ ಇಡೀ ವಿಶ್ವಕ್ಕೆ ನಾವು ಕೀರ್ತಿವಂತರಾಗೋಣ. ವರುಣಾಸನದ ವಿವಿಧ ಪ್ರಕಾರಗಳಲ್ಲಿ ನಮ್ಮ ಅಡಿಪಾಯವೇ ಅದು ಮತದಾನ ಶ್ರೇಷ್ಠ ಅನ್ನೋದನ್ನ ನಮ್ಮ ಉಪ ವಿಭಾಗ ಅಧಿಕಾರಿಗಳು ಪ್ರಜಾಪ್ರಭುತ್ವ ಬಲಪಡಿಸೋಣ ಎನ್ನುವ ಜಿಲ್ಲಾಡಳಿತ, ತಾಲೂಕು ಆಡಳಿತ ಈ ಮತದಾನದ ಪ್ರಕ್ರಿಯೆಯಲ್ಲಿ ದೇಶದಲ್ಲಿ ಸಾಗರ ಇಲ್ಲಿ ಈಗ ಮಾಡ್ತಾ ಇರುವಂತಹದ್ದು ವಿಪರೀತ ಪೀಠದಲ್ಲಿ ವಿಶೇಷವಾದ ಆಸನವನ್ನ, ದೀಪಾಸನವನ್ನ ಮತ್ತು ಬೆನ್ನ ಆಸನವನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಮಾಡ್ತಾ ಇರೋ ಉದ್ದೇಶ ಅಂದ್ರೆ ಇದರ ಮೂಲಕ ಸಾಗರ ಲೋಕಕ್ಕೆ ಪ್ರಥಮ ಸ್ಥಾನ, ಮತದಾನಕ್ಕೂ ಸಾಗರ ಪ್ರಥಮ ಸ್ಥಾನವನ್ನು ಗಳಿಸುವ ಆಗಬೇಕು ಅನ್ನುವಂತಹದ್ದು ವಿಶೇಷವಾದ ಬಗೆಯನ್ನು ನಾವು ನೋಡ್ತಾ ಇದ್ದೇವೆ. ಇವು ರಾಷ್ಟ್ರದಲ್ಲೇ ಯೋಗಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ತಂದುಕೊಟ್ಟಂತಹ ಸಂಧ್ಯಾ ಮತ್ತಿತರ ವ್ಯಕ್ತಿಗಳ ತಂಡ. ಇವರ ತಂಡದಲ್ಲಿ ವಿಮಾನ ಗೋಪುರವನ್ನು ನಾವು ಕಾಣ್ತೇವೆ. ಕೆಲವು ಮಾನವ ಗೋಪುರಗಳು ತಮ್ಮ ಸಂಘಟನೆಯನ್ನ ಬಲಪಡಿಸಬೇಕು, ದೇಶವನ್ನು ಉಳಿಸಬೇಕು, ನನ್ನ ಮತ ನನ್ನ ಹಕ್ಕು. ಒಂದು ವಿಶೇಷ ಗೋಪುರವನ್ನು ನಾವು ನೋಡ್ತೇವೆ. ಆ ತ್ರಿಕಾಲ ಕೊಡಿ. ಕೂರ್ಮಾಸನ ಮಾಡುವ ಸಾಮರ್ಥ್ಯವುಳ್ಳಂತಹ ಮಕ್ಕಳು ಇಲ್ಲಿದ್ದಾರೆ. ಈ ಬಾರಿ 100ಕ್ಕೆ 100% ಮತದಾನ ಆಗಬೇಕು ಅನ್ನುವಂತಹದ್ದು ನಮ್ಮೆಲ್ಲರ ವಿಪರೀತ ಘಟನೆ.
ತ ತೈ ಕಿಟ ತಕ ತಾ ದ ತಾ ಕಿಟ ತಕ ತೈ ತ ತೈ ಕಿಟ ತಕ ತಾ ತ ತೈ ತಾ ದ ತಾ ತೈ ತ ತಾ ತೈ ತ ತೈ ತಾ ದ ತಾ ತೈ ತ ತೈ ತಾ ದ ತಾ ತೈ ತ ತೈ ತಾ ದ ತಾ ತೈ ದ ತಾ ತೈ ತ ತೈ ತಾ ದ ತಾ ತೈ ತ ತೈ ತಾ ದ ತಾ ತೈ ತ ತೈ ತಾ ದ ತಾ ತೈ ತ ತೈ.
ನಾ ಜಾಗೃತ.